ನಮಸ್ಕಾರಗಳು. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರವರು ಈ ಒಂದು ಮೂರು ಆರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಒಂದು ಅಧಿಕೃತವಾಗಿರುವಂಥ ಆದೇಶ ಹೊರಡಿಸಿದ್ದಾರೆ. ಸೊ ಆತ್ಮೀಯರೇ, ಈ ಒಂದು ಆದೇಶದಲ್ಲಿ ಸ್ಪಷ್ಟವಾಗಿ ಒಂದು ಮೆನ್ಷನ್ ಮಾಡಿರುವಂಥದ್ದು, ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ ಒಂದು ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಒಂದು ಅತಿಥಿ ಶಿಕ್ಷಕರ ಒಂದು ನೇಮಕಾತಿಯನ್ನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಆದೇಶವನ್ನು ಇಲ್ಲಿ ಹೊರಡಿಸಲಾಗಿದೆ. ಸೊ ಇಲ್ಲಿ ಒಟ್ಟಾರೆಯಾಗಿ ನೋಡ್ತಾ ಹೋದಾಗ ಒಟ್ಟಾರೆ ರಾಜ್ಯದಲ್ಲಿ ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕಾತಿ ಮಾಡಲಿಕ್ಕೆ ಇಲ್ಲಿ ಸರ್ಕಾರ ಅನುಮತಿಯನ್ನು ನೀಡಲಾಗಿದೆ. ಯಾಕಂದರೆ ಇಲ್ಲಿ ಬೇರೆ ಬೇರೆ ಕಾರಣಗಳಿಂದ ಶಿಕ್ಷಕರ ಒಂದು ಹುದ್ದೆಗಳು ಖಾಲಿ ಇವೆ. ಅದು ಟ್ರಾನ್ಸ್ಫರ್ಸ್ ಆಗಿರ್ಬೋದು, ನೇಮಕಾತಿಯ ಕೊರತೆ ಇರ್ಬೋದು, ಅಥವಾ ಈ ಒಂದು ರಿಟೈರ್ಮೆಂಟ್ಸ್ ಆಗಿರ್ಬೋದು. ಒಟ್ಟಾರೆಯಾಗಿ ಮೂವತ್ತೈದು ಸಾವಿರ ಅತಿಥಿ ಶಿಕ್ಷಕರ ನೇಮಕಾತಿ ಇಲ್ಲಿ ಮಾಡ್ಕೊಳ್ಳಿಕ್ಕೆ ಇದು ಮಾಡಿ ನಿರ್ಧಾರ ಮಾಡಲಾಗಿದೆ. ಸೊ ಆದಮೇಲೆ ಈ ಒಂದು ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವಂಥ ಪಿ ಎಸ್ ಟಿ ಇರ್ಬೋದು ಅಥವಾ ಜಿ ಪಿ ಟಿ ಇರ್ಬೋದು, ಒಟ್ಟು ಮೂವತ್ತು ಮೂವತ್ತ್ಮೂರು ಸಾವಿರ ಎಂಟುನೂರ ಅರವತ್ತ್ಮೂರು ಅಂದರೆ thirty three thousand eight hundred sixty three ಹುದ್ದೆಗಳ ಎದುರಾಗಿ ಮೊದಲನೇ ಹಂತದಲ್ಲೇ ಸದರಿ ಒಂದು thirty three thousand eight hundred sixty three ಖಾಲಿ ಹುದ್ದೆಗಳಿಗೆ ಜಿಲ್ಲಾವಾರು ಅತಿಥಿ ಶಿಕ್ಷಕರ ಒಂದು ಡಿವೈಡ್ ಮಾಡಿ ಹಾಕಲಾಗಿದೆ. ಈ ಒಂದು ತರ್ಟಿ ಫೈವ್ ತೌಸಂಡ್ ಅಂತ ನಾವೇನು ಹೇಳ್ತೇವೆ, ಪ್ರತಿಯೊಂದು ಡಿಸ್ಟಿಕ್ಕಿಗೆ ಇಷ್ಟೊಂದು ಹುದ್ದೆಗಳು ಅಂತ ಮೆನ್ಷನ್ ಮಾಡಿ ಬಿಡುಗಡೆ ಮಾಡಲಾಗಿದೆ. ಸೊ ಇದನ್ನು ಪ್ರತಿಯೊಂದು ಡಿಸ್ಟಿಕ್ಕಿಗೆ ಎಷ್ಟು ಒಂದು ಹುದ್ದೆಗಳು ಇರ್ತವೆ ಅಂದರೆ ಅಲ್ಲಿರುವಂಥ ಖಾಲಿ ಹುದ್ದೆಗಳಿಗೆ ಎದುರಾಗಿ ಈ ಒಂದು ನೇಮಕಾತಿ ಆಗಲ ಆಗಲಿದೆ. ಸೊ ಇಲ್ಲಿ ಒಂದಿಷ್ಟು ಷರತ್ತುಗಳು ಕೂಡ ಇದೆ. ಏನಂದರೆ ಈ ಅತಿಥಿ ಶಿಕ್ಷಕರನ್ನು ಮೇಡ್ಕೊ ಮಾಡಿಕೊಳ್ಳುವಂಥದ್ದು ಏನು ಅಂದರೆ ಮಂಜೂರಾದ ಹುದ್ದೆ ಖಾಲಿ ಇದ್ದಾಗ ನೇಮಕಾತಿ ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ಈ ಒಂದು ನೇಮಕಾತಿಯ ಜವಾಬ್ದಾರಿ ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳ ಮುಖಾಂತರನೇ ಆಗಬೇಕು. ಆಮೇಲೆ ಗ್ರಾಮೀಣ ಪ್ರದೇಶಗಳಲ್ಲಿ ಖಾಲಿ ಹುದ್ದೆಗಳಿಗೆ ಶಿಕ್ಷಕರಹಿತ ಶಾಲೆಗಳಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಬೇಕಾಗ್ತದೆ. ಸೊ ಸಾಕಷ್ಟು ಇಲ್ಲಿ ಒಂದು ಷರತ್ತುಗಳಿದೆ, ಅದನ್ನು ನೀವು ನೋಡ್ಬೋದು. ಹೀಗಾಗಿ ಎಲ್ಲ ಆತ್ಮೀಯ ಅತಿಥಿ ಶಿಕ್ಷಕರ ಕೂಡಲೇ ನಿಮ್ಮ ಒಂದು ರಿಕ್ವೆಸ್ಟ್ ಲೆಟರು, ಒಂದು ಮನವಿ ಪತ್ರ, ಅದೊಂದು ಅದರೊಂದಿಗೆ ನಿಮ್ಮ ಶೈಕ್ಷಣಿಕ ಒಂದು ಅಧ್ಯಯನಕ್ಕೆ ಸಂಬಂಧಿಸಿದಂಥ ಅಂಕಪಟ್ಟಿಗಳನ್ನು, ದಾಖಲೆಗಳನ್ನು ಅದಕ್ಕೆ ಲಗತ್ತಿಸಿ, ಜೊತೆಯಲ್ಲಿ ಈಗಾಗಲೇ ನೀವು ಅತಿಥಿ ಶಿಕ್ಷಕರಾಗಿ ಕಾರ್ಯವನ್ನು ಮಾಡ್ತಾ ಇದ್ದರೆ ನಿಮ್ಮ ಅನುಭವದ ಬಗ್ಗೆ ಒಂದಿಷ್ಟು ಬರೀರಿ. ಅಂದರೆ ಯಾವ ವರ್ಷದಲ್ಲಿ ಯಾವ ಶಾಲೆಯಲ್ಲಿ ಎಷ್ಟು ಅವಧಿಯವರೆಗೆ ನೀವು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಿ ಅದರ ಬಗ್ಗೆ ಕೂಡ ನೀವು ಅದನ್ನು ಮೆನ್ಷನ್ ಮಾಡಿ ಕೂಡಲೇ ನಿಮ್ಮ ಒಂದು ಅರ್ಜಿಯನ್ನು ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಪ್ರಾಥಮಿಕ ಶಾಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಈ ರೀತಿಯ ಶೈಕ್ಷಣಿಕ ಒಂದು ಮಾಹಿತಿ ನಿಮಗೆ ಬೇಕಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ವಂದೇ ಮಾತರಂ.